ಒಂದು ಸಂಭ್ರಮದಲ್ಲಿ ನಾವೆಲ್ಲ ಇದ್ದೀವಿ. ಈಗಾಗಲೇ ಹೇಳಿದ ಹಾಗೆ 1951ನೇ ಇಸ್ವಿಯಿಂದ ಪ್ರಾರಂಭ ಆಗಿದ್ದ ರಾಮಕೃಷ್ಣ ಮಿಷನ್ ಅದು ಅನೇಕ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. 1940ನೇ ಇಸ್ವಿಯಲ್ಲಿ ವೆಂಕಟೇಶ್ವರ ಅವರ ನೇತೃತ್ವದಲ್ಲಿ ಹಿಂದೂ ಸೇವಾ ಸಂಘ ಅನ್ನುವ ಸಂಸ್ಥೆ ಬಾಲಕಾಶ್ರಮ, ಅನಾಥ ಮತ್ತು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವ ಉದ್ದೇಶದಿಂದ ಆರಂಭ ಆಯಿತು. 1951ನೇ ಇಸ್ವಿಯಲ್ಲಿ ಆಗಸ್ಟ್ ತಿಂಗಳಿನಲ್ಲಿ ಈ ಬಾಲಕಾಶ್ರಮವನ್ನು ರಾಮಕೃಷ್ಣ ಮಿಷನ್ನಿಗೆ ಕೊಡುವುದಾಗಿ ನಿರ್ಧರಿಸಿ, ನಮ್ಮ ಮುಖ್ಯ ಕೇಂದ್ರವಾಗಿರ್ತಕ್ಕಂಥ ಬೇಲೂರು ಮಠದವರು ರಾಮಕೃಷ್ಣ ಮಿಷನ್ನಿನ ಶಾಖಾ ಕೇಂದ್ರವನ್ನು ಮಂಗಳೂರಿನಲ್ಲಿ ಆರಂಭ ಮಾಡಿದರು. ಬಾಲಕಾಶ್ರಮವನ್ನು ರಾಮಕೃಷ್ಣ ಮಠಕ್ಕೆ ಹಸ್ತಾಂತರಿಸಿದ ನಂತರ ಇದೇ ನಮ್ಮ ಈ ಕ್ಯಾಂಪಸ್ನಲ್ಲಿ ರಾಮಕೃಷ್ಣ ಮಠ ಮತ್ತು ಮಿಷನ್ನು ಅನೇಕ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದೆ. ಆರಂಭದ ವರ್ಷಗಳಲ್ಲಿ 1953ನೇ ಇಸ್ವಿಯಲ್ಲಿ ಒಂದು ಡಿಸ್ಪೆನ್ಸರಿಯನ್ನು ಸಹ ಇಲ್ಲಿ ಆರಂಭಿಸಿದರು. ಅನೇಕ ವ್ಯಕ್ತಿಗಳು, ಜನರು ದೂರ ದೂರಿಂದ ಬಂದು ಇಲ್ಲಿ ವೈದ್ಯಕೀಯ ಚಿಕಿತ್ಸೆಯ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಸುಮಾರು 30 ವರ್ಷಗಳ ಕಾಲ ಆ ಡಿಸ್ಪೆನ್ಸರಿ ನಡ್ಕೊಂಡು ಬಂತು. ಅದರ ಜೊತೆಗೆ, ಬಾಲಕಾಶ್ರಮದ ಜೊತೆಗೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಸಹ, ಸಾಂಸ್ಕೃತಿಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಸಹ ಆಶ್ರಮದಲ್ಲಿ ನಡೆಸ್ಕೊಂಡು ನಡಿಗೆಯಲ್ಲಿ ವಿದ್ಯಾಭ್ಯಾಸ ಮತ್ತು ಸಾಂಸ್ಕೃತಿಕ, ಸಮಾಜ ಸೇವೆ ಮತ್ತು ಆಧ್ಯಾತ್ಮಿಕತೆ, ಈ ನಾಲ್ಕು ಆಯಾಮಗಳಲ್ಲಿ ರಾಮಕೃಷ್ಣ ಮಿಷನ್ ಮಂಗಳೂರು ಬಹಳಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದೆ. ಇದೇ ತಿಂಗಳು 14ನೇ ತಾರೀಕಿನ ದಿವಸ ಈ ವರ್ಷ ಇಡೀ ನಡೀತಕ್ಕಂಥ ಅಮೃತ ಮಹೋತ್ಸವದ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ರಾಮಕೃಷ್ಣ ಮಠ ಮತ್ತು ಮಿಷನ್ನಿನ ವೈಸ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಶ್ರೀಮತ್ ಸ್ವಾಮಿ ಸುಹಿತಾನಂದಜಿ ಮಹಾರಾಜ್ ಅವರು ಅದನ್ನು ಉದ್ಘಾಟನೆ ಮಾಡ್ತಾರೆ. ನಮ್ಮ ಸೇವಾ ಕಾರ್ಯಕ್ರಮದಲ್ಲಿ ಸುಮಾರು 21 ವರ್ಷಗಳ ಕಾಲದಿಂದ ಸುತ್ತಮುತ್ತ ಇರತಕ್ಕಂಥ ಕನ್ನಡ ಮೀಡಿಯಂನ ಬಡ ಮಕ್ಕಳಿಗೆ ನಾವು ಸಂಜೆ ಟ್ಯೂಷನ್ ಕ್ಲಾಸ್ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೊಂದು ಹಳೆಯ ಬಿಲ್ಡಿಂಗಲ್ಲಿ ನಡೀತಾ ಇತ್ತು. ಅದನ್ನು ನಾವು ಹೊಸದಾಗಿರ್ತಕ್ಕಂಥ ಬಿಲ್ಡಿಂಗ್ ಆರಂಭ ಕಟ್ಟಡದಲ್ಲಿ ನಾವೀಗ ಅದನ್ನು ನಾವು ಸ್ಥಳಾಂತರ ಮಾಡ್ತಾ ಇದ್ದೇವೆ. ಆ ಬಿಲ್ಡಿಂಗ್ನ ಉದ್ಘಾಟನೆಯೂ ಸಹ ಸ್ವಾಮೀಜಿಯವರು 14ನೇ ತಾರೀಕು ದಿವಸ ಬೆಳಿಗ್ಗೆ ಮಾಡ್ತಾರೆ. ಈ ವರ್ಷವಿಡೀ ಕಾರ್ಯಕ್ರಮದಲ್ಲಿ ಪ್ರತಿ ತಿಂಗಳು ಸಹ ನಾವು ಒಂದೊಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೀವಿ. ಸಾಂಸ್ಕೃತಿಕ, ವೈದ್ಯಕೀಯ ಕ್ಯಾಂಪ್ಗಳು, ಯಕ್ಷಗಾನ, ಸಂಗೀತ, ಇನ್ನಿತರೆ ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಂಡು ಬರಬೇಕು ಅಂತ ಇದ್ದೀವಿ. ಆ 75ನೇ ವರ್ಷದ ಈ ಆರಂಭದ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸಹ ಆತ್ಮಿಕವಾಗಿ ನಾವು ಸ್ವಾಗತಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಯಶಸ್ಸಿಗೆ ಇಷ್ಟು ವರ್ಷಗಳ ಕಾಲ ಆಶ್ರಮದ ಎಲ್ಲ ಕಾರ್ಯಚಟುವಟಿಕೆಗಳು ಸಹ ಕೈಜೋಡಿಸಿರ್ತಕ್ಕಂಥ ನಮ್ಮ ಮಂಗಳೂರಿನ ಜನತೆಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜಯ ರಾಮಕೃಷ್ಣ. ನಮ್ಮ ವಾಲಂಟಿಯರ್ ಎಲ್ಲ ಸೇರಿ ಸ್ವಚ್ಛ ಮಂಗಳೂರು ಪ್ರತಿಷ್ಠಾನ ಅನ್ನುವ ಒಂದು ಸಂಸ್ಥೆಯನ್ನು ಆರಂಭ ಮಾಡಿದ್ದಾರೆ. ರಾಮಕೃಷ್ಣ ಮಿಷನ್ನಿನ ಸಹಭಾಗಿತ್ವದಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡಿದ್ವಿ. ಆಲ್ರೆಡಿ ನಿನ್ನೆ ಆರಂಭ ಆಗಿದೆ, ಅದು ನಡೆಸ್ಕೊಂಡು ಬರ್ತೀವಿ. ಅದು ಸಹ ಈಗ ನಡೆಯುತ್ತೆ. ಅದ್ರ ಜೊತೆಗೆ ಇನ್ನು ಬೇರೆ ಕಾರ್ಯಕ್ರಮಗಳು ಸಹ ಅದ್ರ ಜೊತೆ ಒಂದು ನಾವು ನಡೆಸ್ಕೊಂಡು ಬರ್ತೀವಿ. ನಾಲ್ಕು ಆಯಾಮಗಳಲ್ಲಿ ಸೇವೆ ಸಲ್ಲಿಸ್ತಾ ಇದೆ. ಒಂದು ವೈದ್ಯಕೀಯ, ಇದು ನಮ್ಮ ವಿದ್ಯಾಭ್ಯಾಸವಾಗಿದೆ. ಈಗಾಗಲೇ ಬಹಳಷ್ಟು ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೂ ಸಹ ಶ್ರದ್ಧಾ ಮೇಧಾ ಪ್ರಜ್ಞಾ ಅನ್ನೋ ಕಾರ್ಯಕ್ರಮ ಜೊತೆಗೆ ನಾವು ಇಲ್ಲಿ ಯುವ ಅನ್ನೋ ಒಂದು ಕಾರ್ಯಕ್ರಮವನ್ನು ಸಹ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ 9 ಗಂಟೆಗೆ ಕಾಲೇಜುಗಳಿಂದ ಸ್ಟೂಡೆಂಟ್ಸು ಸುಮಾರು 100 ಜನ ಸ್ಟೂಡೆಂಟ್ಸು ಬರ್ತಾರೆ. ಅವರು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಅವರಿಗೆ ನಾವು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ ಅವರ ಕೊಡುಗೆ ಏನು, ಅವರ ವ್ಯಕ್ತಿತ್ವ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳ ಕುರಿತಾಗಿ ಅವರಿಗೆ ಪ್ರವಚನ ಇರುತ್ತೆ, ಶ್ರಮದಾನ ಇರುತ್ತೆ, ಪ್ರಶ್ನೋತ್ತರ ಇರುತ್ತೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದೆ. ಅದನ್ನು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದಲ್ಲದೆ ನಾವು ಮಂಗಳೂರು ಯೂನಿವರ್ಸಿಟಿಯ ಜೊತೆಗೆ ವಿವೇಕವಾಣಿ ಎನ್ನುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಶಾಲಾ ಕಾಲೇಜುಗಳಲ್ಲಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಅವರಿಂದ.
ಅಂತ ಕಾರ್ಯಕ್ರಮಗಳಿವು. ಶಿಕಾಗೋ ಅಂತಾರಾಷ್ಟ್ರೀಯ ಧರ್ಮ ಸಮ್ಮೇಳನದಲ್ಲಿ ಸ್ವಾಮೀಜಿಯವರು ಮಾಡಿದ ಭಾಷಣವನ್ನು ನೆನಪು ಮಾಡಿಕೊಂಡು ಪ್ರತಿ ವರ್ಷ ಈ 3 ದಿನ ಶ್ರದ್ಧಾ, ಮೇಧಾ, ಪ್ರಜ್ಞಾ ಹೇಳುವಂಥ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ವಿಶೇಷ ಏನು ಅಂತ ಹೇಳಿದರೆ, 51ರಲ್ಲಿ ಪ್ರಾರಂಭವಾದ ರಾಮಕೃಷ್ಣ ಮಿಷನ್ನ ಆಕ್ಟಿವಿಟೀಸ್, ರಾಮಕೃಷ್ಣ ಮಠ ಇಲ್ಲಿ 48ರಲ್ಲಿ ಪ್ರಾರಂಭ ಆಯಿತು, 1948ರಲ್ಲಿ. 51ರಲ್ಲಿ ಮಿಷನ್ನ ಕಾರ್ಯಕ್ರಮ ಪ್ರಾರಂಭ ಆಯಿತು. ಆ ಮಿಷನ್ನ ಕಾರ್ಯಕ್ರಮದ ಅನ್ವಯ ಅನೇಕ ಸೇವಾ ಚಟುವಟಿಕೆಗಳನ್ನು ಆಶ್ರಮ ನಿರಂತರವಾಗಿ ಹಮ್ಮಿಕೊಂಡು ಬಂದಿದೆ. ಅದರಲ್ಲಿ ಒಂದು ಬಹಳ ಮುಖ್ಯವಾದ ಕಾರ್ಯಕ್ರಮ ಏನಿತ್ತು ಅಂತ ಹೇಳಿದರೆ, ಬಡವರ್ಗದ ಮತ್ತು ಇಲ್ಲಿ ಈ ಭಾಗದಲ್ಲಿರುವಂಥ ಮಕ್ಕಳಿಗೆ ಅವರು ಸಂಜೆ ಶಾಲೆ ಮುಗಿಸಿದ ಮೇಲೆ ತಂದೆ ತಾಯಿ ಇಬ್ಬರು ಕೆಲಸಕ್ಕೆ ಹೋಗ್ತಿರುವ ಕಾರಣಕ್ಕಾಗಿ ಅವರನ್ನು ಶಾಲೆಯಿಂದ ನೇರವಾಗಿ ಆಶ್ರಮ ಕರ್ಕೊಂಡು ಬಂದು ಅವರಿಗೆ ತಿಂಡಿ ಮತ್ತು ಕಾಫಿ ಇದರ ವ್ಯವಸ್ಥೆ ಮಾಡಿ ಪುಸ್ತಕ ಕೊಟ್ಟು, ಬ್ಯಾಗ್ ಕೊಟ್ಟು ಅವರಿಗೆ ಟ್ಯೂಷನ್ ಮಾಡುವಂಥ ಟ್ಯೂಷನ್ ಕ್ಲಾಸ್ ನಡ್ಸ್ಕೊಂಡು ಬರ್ತಾ ಇದ್ರು. ಸುಮಾರು 150 ಮಕ್ಕಳು ಪ್ರತಿನಿತ್ಯ ಸಂಜೆ 4:30 ಗಂಟೆಗೆ ಆಶ್ರಮಕ್ಕೆ ಬರ್ತಾರೆ. ಅದು ತುಂಬ ಶಿಥಿಲವಾದ ಒಂದು ಕಟ್ಟಡದಲ್ಲಿ ಅನೇಕ ವರ್ಷ ನಡ್ಕೊಂಡು ಬರ್ತಾ ಇತ್ತು. ಯಾವಾಗ ಆಶ್ರಮದ 75ನೇ ವರ್ಷದ ಆಚರಣೆ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳಿಗಾಗಿ ಒಂದು ಕಟ್ಟಡ ಕಟ್ಟಬೇಕು ಅಂತ ಸಾರ್ವಜನಿಕರಿಂದಲೂ ಕೂಡ ಒಂದು ಒತ್ತಾಯ ಬಂದಿತ್ತು, ಈ ಸೇಫ್ ಆಗಿಲ್ಲ, ಇದನ್ನು ಚೇಂಜ್ ಮಾಡಬೇಕಂತ. ಈ ವರ್ಷ ರಾಮಕೃಷ್ಣ ಮಿಷನ್ನ 75ನೇ ವರ್ಷ ಆಗಿರೋದ್ರಿಂದ ಒಂದು ಹೊಸ ಕಟ್ಟಡ ನಿರ್ಮಾಣ ಮಾಡಿ ಅಲ್ಲಿ 8 ತರಗತಿಗಳನ್ನು ಮಾಡಿ ಮತ್ತು ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಚಟುವಟಿಕೆಗಳ ಅವಕಾಶ ಇರುವಂಥ ಎಲ್ಲ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಿಕೊಂಡು ಅದರ ಉದ್ಘಾಟನೆ ಈ 75ರ ಕಾರ್ಯಕ್ರಮದ ವಿಶೇಷ ಕಾರ್ಯಕ್ರಮ. 75ನೇ ವರ್ಷ ಆಗಿರುವುದರಿಂದ ವರ್ಷ ಪೂರ್ತಿ ಅಮೃತ ಮಹೋತ್ಸವದ ಒಂದು ಅಂಗವಾಗಿ ಪ್ರತಿ ತಿಂಗಳಿಗೆ ಒಂದು ವಿಶೇಷವಾದ ಕಾರ್ಯಕ್ರಮ, ಅದು ವಿಚಾರ ಸಂಕಿರಣ ಇರ್ಬೋದು, ಸಂಗೀತ ಇರ್ಬೋದು, ಯಕ್ಷಗಾನ ಇರ್ಬೋದು, ಅಮೃತ ಮಹೋತ್ಸವದ ಕಾರ್ಯಕ್ರಮ 12 ತಿಂಗಳು ಹಮ್ಮಿಕೊಂಡು ಬರ್ತೀವಿ. ಈಗ ಈ 3 ದಿನ ನಡೆಯುವಂಥ ಶ್ರದ್ಧಾ, ಮೇಧಾ, ಪ್ರಜ್ಞಾ ಮತ್ತು ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಅಮೃತ ಭವನದ ಉದ್ಘಾಟನೆಯ ಕಾರ್ಯಕ್ರಮ. ಈ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ಬೇಲೂರು ಮಠದ ಉಪಾಧ್ಯಕ್ಷರಾದ ಸುಹಿತಾನಂದಜಿ ಮಹಾರಾಜ್ ಅವರು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ನಿಟ್ಟೆ ವಿದ್ಯಾಸಂಸ್ಥೆಯ ಅಧ್ಯಕ್ಷರು, ನಿಟ್ಟೆ ಯೂನಿವರ್ಸಿಟಿಯ ಕುಲಾಧಿಪತಿಗಳಾದ ಸನ್ಮಾನ್ಯ ವಿನಯ್ ಹೆಗ್ಡೆ ಅವರು ಯಾವತ್ತೂ ಆಶ್ರಮದ ಎಲ್ಲ ಚಟುವಟಿಕೆಗೆ ಬೆನ್ನೆಲುಬಾಗಿ ನಿಂತವರು. ನಮ್ಮ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, MLC ಅವರಾದ ಮಂಜುನಾಥ್ ಭಂಡಾರಿಯವರು ಮತ್ತು ಈ ಕಟ್ಟಡಕ್ಕೆ ದೊಡ್ಡ ಸಹಾಯ ಮಾಡಿದಂಥ ದಯಾನಂದ ಪೈಗಳ ಮಗ, ದಯಾನಂದ ಪೈಗಳು ಸ್ವಲ್ಪ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಅವರ ಮಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಉದ್ಘಾಟನಾ ಸಮಾರಂಭದಲ್ಲಿ. ಈ 3 ದಿನಗಳ ಶ್ರದ್ಧಾ ಮೇಧಾ ಪ್ರಜ್ಞಾ ಕಾರ್ಯಕ್ರಮದಲ್ಲಿ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು, post graduate students, teachers and B.Ed ವಿದ್ಯಾರ್ಥಿಗಳು 3 ದಿನಕ್ಕೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮುಂದಿನ 75ನೇ ವರ್ಷದ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಆ ವಿಶೇಷ ಕಾರ್ಯಕ್ರಮದ ಬಗ್ಗೆ ತಮ್ಮನ್ನು ಸಂಪರ್ಕ ಮಾಡಿ ತಿಳಿಸ್ತೇವೆ. ಯಾಕೆಂದರೆ ನಾವು ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಅಂತ ನಿರ್ಣಯ ಮಾಡಿದ್ದೀವಿ. ಪ್ರತಿ ತಿಂಗಳು ಏನು ಕಾರ್ಯಕ್ರಮ ಅದು ಇನ್ನು ಮುಂದೆ ನಿರ್ಣಯ ಆಗ್ತದೆ. ಇನ್ನು ಸೇವಾ ಚಟುವಟಿಕೆಗೆ ಸಂಬಂಧಪಟ್ಟ ಹಾಗೆ ಸ್ವಚ್ಛ ಭಾರತದ ಕಾರ್ಯಕ್ರಮ ಸ್ವಚ್ಛ ಮಂಗಳೂರು ಪಾಕಿಸ್ತಾನದ ಅಡಿಯಲ್ಲಿ ನಿರಂತರವಾಗಿ ಬೇರೆ ಬೇರೆ ಆಯಾಮದಲ್ಲಿ ನಡ್ಕೊಂಡು ಬರ್ತಾ ಇತ್ತು. ಆದರೆ 5 ವರ್ಷಕ್ಕೆ ಈ ಶ್ರಮದಾನದ ಕಾರ್ಯಕ್ರಮ ನಿಲ್ಲಿಸಿದ್ದು, ಅದನ್ನು 5 ವರ್ಷಕ್ಕೆ ಮುಗಿಸ್ಬಿಟ್ಟು ನಿಲ್ಲಿಸಿದ್ದು ಅದನ್ನು. ಈ ಸಂದರ್ಭದಲ್ಲಿ ಮೊನ್ನೆ ಆದಿತ್ಯವಾರ 7ನೇ ನಿನ್ನೆ ಆಗಿದೆ ಸ್ವಚ್ಛ ಭಾರತ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿ ಮೊದಲನೆಯ ಆದಿತ್ಯವಾರ, ಪ್ರತಿ ತಿಂಗಳಿನ ಮೊದಲನೇ ಆದಿತ್ಯವಾರ ಹಿಂದೆ ಏನು ಶ್ರಮದಾನ ಮಾಡ್ಕೊಂಡು ಬಂದಿದ್ದು, ಅದೇ ರೀತಿಯಲ್ಲಿ ನಗರದ ಬೇರೆ ಬೇರೆ ಭಾಗಗಳಲ್ಲಿ ಸಂಘ ಸಂಸ್ಥೆಗಳನ್ನು ಮತ್ತು ಸ್ವಯಂ ಸೇವಕರನ್ನು ಸೇರಿಸಿಕೊಂಡು ಈ ಶ್ರಮದಾನದ ಚಟುವಟಿಕೆಯನ್ನು ಮತ್ತೆ ಹಿಂದಿನ ಹಾಗೆ ಮುಂದುವರಿಸ್ತೇವೆ ಅದನ್ನು. ಅದು ಅಮೃತ ಮಹೋತ್ಸವದ ಈ ಸಂದರ್ಭದಲ್ಲಿ ಮತ್ತು ಜನರ ಒಂದು ಬೇಡಿಕೆ ಇದೆ, ಅದ್ರ ಜೊತೆಗೆ ವಾಲಂಟಿಯರ್ಸ್ ಕೂಡ ಅದನ್ನು ಬೇಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಮಂಗಳೂರು ಈ ಭಾಗದಲ್ಲಿ ಬಹಳ ಯಶಸ್ವಿಯಾದಂಥ ಶ್ರಮದಾನದ ಕಾರ್ಯಕ್ರಮವನ್ನು ಅಮೃತ ಮಹೋತ್ಸವದ ಒಂದು ಕಾರ್ಯಕ್ರಮದ ಅಂಗವಾಗಿ ಪ್ರತಿ ತಿಂಗಳಿನ ಮೊದಲನೆಯ ಭಾನುವಾರ ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ನಿನ್ನೆ ಅದು ಪ್ರಾರಂಭ ಆಗಿದೆ. ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಏನು ಹಿಂದೆ ಹಮ್ಮಿಕೊಂಡಿದ್ದು, ಉದಾಹರಣೆಗೆ ಶ್ರಮದಾನದ ಜೊತೆಗೆ ಶಾಲಾ ವಿದ್ಯಾರ್ಥಿಗಳಲ್ಲಿ, ಕಾಲೇಜು ವಿದ್ಯಾರ್ಥಿಗಳಲ್ಲಿ ಸ್ವಚ್ಛತೆಯ ಬಗ್ಗೆ ಮತ್ತು ಸಾಮಾಜಿಕ ಜವಾಬ್ದಾರಿ ಬಗ್ಗೆ ಅರಿವು ಮೂಡಬೇಕು ಅನ್ನುವ ಕಾರಣಕ್ಕಾಗಿ ಸ್ವಚ್ಛ ಮನಸ್ಸು ಹೇಳುವಂಥ ಕಾರ್ಯಕ್ರಮ, ಸ್ವಚ್ಛ ಸೋಚ್ ಹೇಳುವಂಥ ಕಾರ್ಯಕ್ರಮ ಏನು ಮಾಡ್ಕೊಂಡು ಬಂದಿದ್ದು ನಾವು ಹಿಂದೆನೂ ಮಾಡ್ಕೊಂಡು ಬಂದಿದ್ದೀವಿ, ಅದನ್ನು ಕೂಡ ಮುಂದುವರಿಸ್ತೇವೆ. ಇದಲ್ಲದೆ ಸ್ವಚ್ಛ ಮಂಗಳೂರು ಪಾಕಿಸ್ತಾನದ ಅಡಿಯಲ್ಲಿ ತಮ್ಗೆ ಗೊತ್ತಿರ್ಬೋದು, ಈ 350ಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯತ್ಗಳಿಂದ ಅಲ್ಲಿ ಏನು ಸಾಲಿಡ್ ವೇಸ್ಟ್ ಕಲೆಕ್ಟ್ ಆಗುತ್ತೆ, ಆ ಕಲೆಕ್ಟ್ ಆದ ಸಾಲಿಡ್ ವೇಸ್ಟನ್ನು ಸೆಗ್ರಿಗೇಟ್ ಮಾಡಿ ಅದನ್ನು ಪ್ರತ್ಯೇಕ ವಿಂಗಡಿಸಿ ಅದನ್ನು ಮತ್ತೆ ರೀಸೈಕಲ್ ಮಾಡುವಂಥ ಘಟಕಗಳಿಗೆ ಕಳಿಸುವಂಥ ಕೆಲಸ ಕಳೆದ 4 ವರ್ಷದಿಂದ ಆಗ್ತಾ ಇದೆ. ನಿಮ್ಮ ಗಮನಕ್ಕೆ ತರಬೇಕು ಅಂತ ಹೇಳಿದರೆ ಈಗಾಗಲೇ 6 ಘಟಕ ಕೆಲಸ ಮಾಡ್ತಾ ಇದೆ. ಒಂದು ಘಟಕ ನಿಟ್ಟೆ ವಿದ್ಯಾಸಂಸ್ಥೆಯ ಯೂನಿವರ್ಸಿಟಿಯ ಕ್ಯಾಂಪಸ್ ನೇರಳಕಟ್ಟೆಯಲ್ಲಿ, ಅಲ್ಲಿ ಆ ಸಂಸ್ಥೆಯವರು ಹೇಳಿದ್ರೆ ಮಾಡ್ಕೊಳ್ತಾ ಇದ್ದೀವಿ. MRPಲಿ ಒಂದು ಘಟಕ ಮತ್ತೆ ಪ್ರಾರಂಭ ಆಗಲಿಕ್ಕಿದೆ. ಕಳೆದ 3-3.5 ವರ್ಷದಲ್ಲಿ ಸುಮಾರು 45,000 ಟನ್ನಷ್ಟು 45,000 ಟನ್ನಿನಷ್ಟು ಕಸವನ್ನು ವಿಂಗಡಿಸಿ ಅದನ್ನು ಬೇರೆ ಬೇರೆ ರಿಸೈಕ್ಲಿಂಗ್ ಪ್ಲಾಂಟ್ಗಳಿಗೆ ಕಳಿಸ್ಕೊಟ್ಟಿದ್ದೀವಿ. ಈ 45,000 ಟನ್ ಕಸ ನಾವು ಕಲೆಕ್ಟ್ ಮಾಡಿದ್ದನ್ನು ಉಪಯೋಗ ಮಾಡದೇ ಇದ್ದಿದ್ರೆ ಅದು ನಮ್ಮ ತೋಡಿಗೋ, ನಮ್ಮ ನದಿಗೋ, ನಮ್ಮ ಸಮುದ್ರಕ್ಕೋ ಹೋಗ್ತಾ ಇತ್ತು. ಅದ್ರ ಜೊತೆಗೆ ಅಷ್ಟು 45,000 ಟನ್ನಷ್ಟು ಏನು ನ್ಯಾಚುರಲ್ ರಿಸೋರ್ಸ್ ಇದೆ, ಅದನ್ನು ಮತ್ತು ನಾವು ಬಳಕೆ ಮಾಡಬೇಕಾಗಿತ್ತು. ತಮ್ಮ ಪತ್ರಿಕೆಯಲ್ಲಿ ಉಲ್ಲೇಖ ಆದ ಹಾಗೆಯೇ 1,50,000 ಕೆಜಿಯಷ್ಟು ಪ್ಲಾಸ್ಟಿಕ್ಕನ್ನು, 1,50,000 ಕೆಜಿ ಪ್ಲಾಸ್ಟಿಕ್ ಅಂತ ಆಲೋಚನೆ ಮಾಡಿ ಎಷ್ಟು ಆಗ್ಬೋದು, ದೊಡ್ಡ ಗುಡ್ಡ ಆಗ್ಬೋದು. ಅಷ್ಟು ಪ್ಲಾಸ್ಟಿಕ್ಕನ್ನು ಮಾನ್ಯ ಸಂಸದರ ಒಂದು ಆದೇಶದೊಂದಿಗೆ ಅಥವಾ ರಿಕ್ವೆಸ್ಟ್ನೊಂದಿಗೆ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರಿಗೆ ಹೈವೇಯಲ್ಲಿ ಬಳಕೆ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಇನ್ನು ಮುಂದೆ ಅದೀಗ ಬಳಕೆ ಮಾಡಿದ್ದಾರೆ, ಅದರದ್ದು ಸಾಧಕ ಬಾಧಕ ನೋಡಬೇಕೀಗ ಏನಂತ ಹೇಳಿ. ಮುಂದಿನ ದಿನಗಳಲ್ಲಿ ಈ ಪ್ಲಾಸ್ಟಿಕ್ಕನ್ನು ಏನು ಮಾಡಬೇಕಪ್ಪ ಅಂತ ಚಿಂತನೆ ಮಾಡುವ ಸಂದರ್ಭದಲ್ಲಿ ಒಂದು ಲಕ್ಷ, ಒಂದು ಲಕ್ಷ ಐವತ್ತ ಎಪ್ಪತ್ತೈದ, 1,75,000 ಕೆಜಿಯಷ್ಟು ಪ್ಲಾಸ್ಟಿಕ್ಕನ್ನು ರಸ್ತೆಯಲ್ಲಿ ಬಳಕೆ ಮಾಡಲಿಕ್ಕೆ ಕೊಟ್ಟಿದ್ದೇವೆ.